ಕೌಶಲ್ಯಾಭಿವೃದ್ಧಿ ಇಲಾಖೆ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಯುವ ಸಮೃದ್ಧಿ ಸಮ್ಮೇಳನ ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ಘೋಷಣೆಯನ್ನ ಮಾಡಿದ್ರು. ನಮ್ಮ ರಾಜ್ಯದಲ್ಲಿ ಒಂದು ಬೃಹತ್ ಉದ್ಯೋಗ ಮೇಳದ ಮುಖಾಂತರ ಈ ರಾಜ್ಯದ ಯುವಕರಿಗೆ ಒಂದು ಸದುದ್ದೇಶ ಇದೆ. ಇದೇ ನಿಟ್ಟಿನಲ್ಲಿ ಇದೇ ತಿಂಗಳು 26 ಮತ್ತು 27 ಅರಮನೆಯ ಮೈದಾನದಲ್ಲಿ ಆಯೋಜಿಸಲಾಗಿದೆ. ಮತ್ತು ಈಗಾಗಲೇ ಈ ಒಂದು ಉದ್ಯೋಗ ಮೇಳಕ್ಕಾಗಿ, ಯುವ ಸಮೃದ್ಧಿ ಸಮ್ಮೇಳನಕ್ಕಾಗಿ ಸುಮಾರು 31,000 ಯುವಕರು ಆನ್ಲೈನ್ ರಿಜಿಸ್ಟ್ರೇಷನ್ ಅನ್ನು ಮಾಡಿದ್ದಾರೆ ಮತ್ತು 502 ಕಂಪನಿಗಳು ಈ ಒಂದು ಉದ್ಯೋಗ ಮೇಳದಲ್ಲಿ ಭಾಗವಹಿಸಲಿಕ್ಕೆ ಮುಂದೆ ಬಂದಿದ್ದಾರೆ ಅವರು. ಮತ್ತು ಸುಮಾರು 770 ಸ್ಟಾಲಲ್ಲಿ ಇಂಟರ್ನೆಟ್ ಫೆಸಿಲಿಟಿ ಇರ್ತದೆ. ಮತ್ತು ಇದನ್ನ ಬೆಳಗ್ಗೆ 11:30 ಗಂಟೆಗೆ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರು ಇದನ್ನ ಇನಾಗ್ರೇಷನ್ ಮಾಡ್ತಾರೆ. ಮತ್ತು ಈ ಒಂದು ಯುವ ಸಮೃದ್ಧಿ ಸಮ್ಮೇಳನದಲ್ಲಿ ಮೊದಲನೇ ದಿನ ಸುಮಾರು ಎಲ್ಲ ಫೆಸಿಲಿಟೀಸನ್ನು, ಆರೋಗ್ಯದ ವ್ಯವಸ್ಥೆ ಆಗಿರ್ಬೋದು ಅಥವಾ ಊಟದ ವ್ಯವಸ್ಥೆನೂ ಕೂಡ ಮೊದಲನೇ ದಿನ 50,000 ಯುವಕರಿಗೆ ಊಟದ ವ್ಯವಸ್ಥೆ ಮಾಡಲಾಗಿದೆ. ಎರಡನೇ ದಿವಸ ಕೂಡ ಸುಮಾರು 35,000 ಯುವಕರಿಗೆ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಮತ್ತು ಸ್ಪೆಷಲಿ ಅಂದರೆ ಏಡೆಡ್ ಕ್ಯಾಂಡಿಡೇಟ್ಸಿಗೆ ಅವರಿಗೂ ಕೂಡ ಬೆಂಗಳೂರು ನಗರದಿಂದ ಸುಮಾರು 4,584 ರಿಜಿಸ್ಟ್ರೇಷನ್ ಆಗಿದೆ. ಧಾರವಾಡದಿಂದ 3,142, ಬಳ್ಳಾರಿಯಿಂದ 2,800, ಬಾಗಲಕೋಟೆಯಿಂದ 1,500, ಕಲಬುರಗಿಯಿಂದ 1,381, ಬೆಳಗಾವಿಯಿಂದ 1,200, ವಿಜಯಪುರದಿಂದ 1,017, ಹಾವೇರಿಯಿಂದ 949, ಈ ರೀತಿ ಇಡೀ ರಾಜ್ಯಾದ್ಯಂತ ಇದನ್ನ ನಮ್ಮ ಸರ್ಕಾರ ಈ ಒಂದು ನಮ್ಮ ಯುವಕರಿಗೆ ಈ ಒಂದು ಪಿಡುಗಿನಿಂದ ಪಾರು ಮಾಡಲಿಕ್ಕೆ ಇವತ್ತು ಅನೇಕ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ತಾ ಇದ್ದೀವಿ. ಈಗ ಬೃಹತ್ ಉದ್ಯೋಗ ಮೇಳ ಅಂದ್ರೆ ಯುವ ಸಮೃದ್ಧಿ ಸಮ್ಮೇಳನದ ಮುಖಾಂತರ ಇವತ್ತು ಇಡೀ ರಾಜ್ಯಾದ್ಯಂತ ನಾನು ತಮ್ಮ ಮುಖಾಂತರ ನಾನು ಎಲ್ಲ ಒಂದು ರಾಜ್ಯದ ಯಾರು ಉದ್ಯೋಗಾಕಾಂಕ್ಷಿಗಳಿದ್ದಾರೆ ಅವರು ಈ ಉದ್ಯೋಗ ಮೇಳದಲ್ಲಿ ಈ ಒಂದು ಯುವ ಸಮೃದ್ಧಿ ಸಮ್ಮೇಳನದಲ್ಲಿ ಪಾಲ್ಗೊಂಡು ಇದರ ಸದುಪಯೋಗ ಪಡ್ಕೊಳ್ಬೇಕು.